ಹಾಯ್, ಹೆಲೋ, ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನಿಮಗೆಲ್ಲರಿಗೂ LOK DIARIES ಚಾನೆಲ್ಗೆ ಸ್ವಾಗತ. ಮಳೆಗಾಲ ಪ್ರಾರಂಭವಾಯಿತೆಂದರೆ ಸಾಕು, ಬೆಟ್ಟಗುಡ್ಡ ಕಾಡುಗಳಲ್ಲಿ ಮರಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಜೀವಿ ಎಂದರೆ ಅದು ಉಂಬಳ ಅಥವಾ ಜಿಗಣೆ. ಇದು ಮಲೆನಾಡಿನ ಪ್ರದೇಶಗಳಲ್ಲಿ ತಮ್ಮಯ ವಾಸಸ್ಥಾನವನ್ನಾಗಿ ಮಾಡಿಕೊಂಡಿವೆ. ಸ್ಪ್ರಿಂಗ್ನಂತೆ ಮೈ ಬಳಕಿಸುವ ಉಂಬಳ ಅಷ್ಟೇ ಶರವೇಗದಲ್ಲಿ ಚಾರಣಕ್ಕೆಂದು ಬಂದ ಪ್ರವಾಸಿಗರ ಹಾಗೂ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಓಡಾಡುವ ಜನರ ರಕ್ತವನ್ನು ಹೀರುತ್ತದೆ. ಇದನ್ನು ಇಂಗ್ಲಿಶಿನಲ್ಲಿ leech ಅಥವಾ leeches ಎಂದು ಕರೆಯುತ್ತಾರೆ. leech ಇದು ಅನೇಲಿಡಾ ಫೈಲಮ್ ಕುಟುಂಬ ವರ್ಗಕ್ಕೆ ಸೇರಿದ ಜೀವಿಯಾಗಿದೆ. ಇದರ ದೇಹ ಉದ್ದವಾಗಿದ್ದು ಚಪ್ಪಟೆಯಾಗಿರುತ್ತದೆ. ಉಂಬಳ ಪರಾವಲಂಬಿ ಜೀವಿಯಾಗಿದ್ದು ಇದರ ಸ್ನಾಯುಗಳು ಮೃದುವಾಗಿರುತ್ತವೆ. ಬಹುಪಾಲು ಉಂಬಳಗಳು ಸಿಹಿ ನೀರಿನ ಆವಾಸಗಳಲ್ಲಿ ವಾಸಿಸುತ್ತವೆ. ಆದರೆ ಕೆಲವು ಜಾತಿಗಳು ನೆಲದ ಮೇಲೆ ಹಾಗೂ ಸಮುದ್ರ ಪರಿಸರದಲ್ಲಿ ಕಂಡುಬರುತ್ತವೆ. ಇದು ಅಕಶೇರುಕ ಜೀವಿಯಾಗಿದ್ದು ಭಾರತ, ಮಯನ್ಮಾರ್ ಮತ್ತು ಶ್ರೀಲಂಕಾಗಳಲ್ಲಿನ ಉಷ್ಣವಲಯದ ಪ್ರದೇಶದಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತವೆ. ಸಿಹಿ ನೀರಿನ ಕೊಳ, ಕೆರೆ, ಜೌಗು ಪ್ರದೇಶ ಮತ್ತು ನಿಧಾನವಾಗಿ ಹರಿಯುವ ಹಳ್ಳಗಳಲ್ಲಿ ಕಂಡುಬರುತ್ತವೆ. ನೀರಿನಲ್ಲಿ ತನ್ನ ದೇಹವನ್ನು ಅಲೆಗಳಂತೆ ಬಳುಕಿಸಿ ಈಜುತ್ತವೆ. ಆಹಾರಕ್ಕಾಗಿ ನೆಲದ ಮೇಲೆ ಸಾಮಾನ್ಯವಾಗಿ ಓಡಾಡುತ್ತವೆ. ಮನುಷ್ಯನಿಗೆ ಕೆಡುಕು ಮಾಡುವ ಜಿಗಣೆ ಸಾಮಾನ್ಯವಾಗಿ ಹಿರುಡಿನೇರಿಯ ಜಾತಿಗೆ ಸೇರಿದ ಜೀವಿಗಳಾಗಿವೆ. ಭಾರತದಲ್ಲಿ ಇದರ ನಾಲ್ಕು ಪ್ರಭೇದಗಳಿವೆ: ವಿರಿಡಿಸ್, ಜಾನ್ಸಿಯಾ, ಮೆಲಿನೆನ್ಸಿಸ್, ಗ್ರ್ಯಾನ್ಯುಲೋಸ್. ಕರ್ನಾಟಕದ ಮಲೆನಾಡು ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ದೊರಕುವ ಪ್ರಭೇದ ಎಂದರೆ ಅದು ಗ್ರ್ಯಾನ್ಯುಲೋಸ್. ಇದು ಹನ್ನೆರಡು ಇಂಚು ಉದ್ದವಾಗಿದ್ದು ದೇಹ ಚಪ್ಪಟೆಯಾಗಿ ಬೆನ್ನು ಭಾಗ ಕಮಾನಿನಂತೆ ಉಬ್ಬಿದೆ. ಮೇಲ್ಭಾಗ ಹಚ್ಚ ಹಸಿರಾಗಿದ್ದು ತಳಭಾಗ ಹಳದಿ ಮಿಶ್ರಿತ ಕಿತ್ತಳೆ ಬಣ್ಣ ಮತ್ತು ಕಪ್ಪು ಬಣ್ಣದ ಪಟ್ಟೆಗಳು ಮತ್ತು ಕಪ್ಪು ಚಿಕ್ಕೆಗಳಿವೆ. ದೇಹದ ಎರಡೂ ತುದಿಗಳಲ್ಲೂ ಹೀರುಬಟ್ಟಲುಗಳಿವೆ. ಮುಂತುದಿಯಲ್ಲಿನ ಹೀರುಬಟ್ಟಲಿನ ತಗ್ಗಿನ ನಡುವೆ ಬಾಯಿ ರಂಧ್ರವಿದೆ. ಹಿಂತುದಿಯ ಹೀರುಬಟ್ಟಲು ತಟ್ಟೆಯಾಕಾರದಲ್ಲಿದೆ. ಇದು ಮುಂತುದಿಯ ಹೀರುಬಟ್ಟಲಿಗಿಂತಲೂ ಹೆಚ್ಚು ಅಗಲವಾಗಿದೆ. ಇದು ಮನುಷ್ಯನ ಕಾಲಿಗೆ ಅಂಟಿಕೊಂಡು ರಕ್ತವನ್ನು ಹೀರಲು ಹೀರುಬಟ್ಟಲುಗಳನ್ನು ಬಳಸುತ್ತವೆ.
ಬಾಯಿ ರಂಧ್ರದ ಬಳಿ ಮಾಂಸಲವಾದ ಮೂರು ದವಡೆಗಳಿವೆ. ಇವುಗಳ ಸಹಾಯದಿಂದ ಜೀವಿಯ ದೇಹದಲ್ಲಿ ಗಾಯ ಮಾಡಿ ರಕ್ತವನ್ನು ಹೀರುತ್ತವೆ. ಇದಕ್ಕೆ ಆಹಾರ ಸಿಗುವುದು ಅಪರೂಪವಾದ್ದರಿಂದ ಸಿಕ್ಕಿದಾಗ ಆದಷ್ಟು ಹೆಚ್ಚು ರಕ್ತವನ್ನು ಹೀರಿಕೊಂಡು ಕೂಡಿಟ್ಟುಕೊಳ್ಳುತ್ತದೆ. ಹೀಗೆ ಹೆಚ್ಚು ಆಹಾರವನ್ನು ಕೂಡಿಟ್ಟುಕೊಳ್ಳುವ ಸಲುವಾಗಿ ಅನ್ನನಾಳದಲ್ಲಿ ಎಲೆಸಂತಿ ಎಂಬ ರಚನೆಗಳು ಇವೆ. ಇದರಿಂದಾಗಿ ಒಮ್ಮೆ ರಕ್ತವನ್ನು ಹೀರಿತೆಂದರೆ ಆರು ತಿಂಗಳುಗಳವರೆಗೆ ಪುನಃ ಆಹಾರವನ್ನು ಸೇವಿಸದೆ ಬದುಕಬಲ್ಲದು. ಹೆಚ್ಚು ರಕ್ತವನ್ನು ಹೀರಿದಾಗ ದೇಹವು ಹಿಗ್ಗಬೇಕಾಗಿರುವುದರಿಂದ ದೇಹದ ರಚನೆಯಲ್ಲಿ ಅಡ್ಡಲಂಬ ಮತ್ತು ಓರೆ ಸ್ನಾಯುಗಳೂ ಇವೆ. ಬ್ರಟೈಡಲ್ ಎಂಬ ವಿಶಿಷ್ಟ ಅಂಗಾಂಶಗಳು ರಕ್ತ ತುಂಬಿದ ಅನ್ನನಾಳದ ಭಾಗವನ್ನು ಸಂರಕ್ಷಿಸುತ್ತವೆ. ಪ್ರಾಣಿಯ ರಕ್ತವನ್ನು ಹೀರುವಾಗ ಹೆಪ್ಪುಗಟ್ಟುವಿಕೆಯನ್ನು ತಡೆಯಲು ಜಿಗಣೆಯ ಜೊಲ್ಲು ಗ್ರಂಥಿಗಳು ಹಿರುಡಿನ್ ಎಂಬ ಪದಾರ್ಥವನ್ನು ಸ್ರವಿಸುತ್ತವೆ. ಜಿಗಣೆಯ ಕೆಲವು ಪ್ರಭೇದಗಳು ಮನುಷ್ಯ ಮತ್ತು ಸಾಕು ಪ್ರಾಣಿಗಳ ರಕ್ತವನ್ನು ಸ್ರವಿಸುವುದರಿಂದ ಮನುಷ್ಯನಿಗೆ ಉಪಕಾರಿಯಾಗಿದೆ. ಹಿರುಡೋ ಮೆಡಿಸಿನಾಲಿಸ್ ಎಂಬ ಪ್ರಭೇದದ ಜಿಗಣೆಗಳನ್ನು ಹುಣ್ಣು, ಕುರು ಇತ್ಯಾದಿಗಳಿಂದ ಕೆಟ್ಟ ರಕ್ತವನ್ನು ತೆಗೆಯಲು ವೈದ್ಯರು ಉಪಯೋಗಿಸುತ್ತಾರೆ. ಇವು ರಕ್ತವನ್ನು ಹೀರುವಾಗ ಮನುಷ್ಯನಿಗೆ ನೋವಾಗದ ಕಾರಣ ಈ ವಿಧಾನವನ್ನು ಅನುಸರಿಸುತ್ತಾರೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.